ಆ ಒಂದು ಸಂಪ್ರದಾಯದ ಹಿರಿಯರೇ, ಮಳಖೇಡದ ದರ್ಗಾದ ಪೂಜ್ಯರ ಅಂದ್ರ ಭಾಷಣದಾಗ ಲಾಸ್ಟ್ ಇರಬಾರ್ದಂತ, ಮನಿಗಿರಿ ಮಗ ಆಗಬಾರ್ದಂತ. ಮನಿಗಿರಿ ಮಗ ಆದ್ರ ಎಲ್ಲರೂ ಪಾಲ್ ತಗೊಂಡ್ ಮ್ಯಾಗ ತಗೋಬೇಕು. ಭಾಷಣಕ್ಕೆ ಲಾಸ್ಟಿಗೆ ಬಂದ್ರ ಮೈಕ್ ಹಚ್ಚೋರು ಮಾತಾಡೋರು ಇಬ್ಬರೇ ಉಳಿತಾರ. ಆದ್ರ ಬಹಳ ಕಷ್ಟಪಟ್ಟು ಎಲ್ಲರೊಡಗೂಡಿ ಇಡೀ ಗ್ರಾಮಸ್ಥರ ಜೊತೆ ಸೇರಿ ಒಂದಿಷ್ಟು ಧಾರ್ಮಿಕ ಕೆಲಸವನ್ನ ನಮ್ಮ ಮಲ್ಲಣ್ಣ ಮುತ್ತೆಯವರ ಮಕ್ಕಳಾಗಿರ್ತಕ್ಕಂಥ ರವಿ ಮುತ್ಯ ಮತ್ತು ನಾಗರಾಜ್ ಮುತ್ಯ ಒಳ್ಳೆ ಕೆಲಸ ಮಾಡ್ಯಾರ. ಅದ್ರ ಬಗ್ಗೆ ಒಂದೆರಡು ನಿಮಿಷ ಮಾತಾಡ್ತೇನೆ. 2 ನಿಮಿಷ ಆದ್ಮ್ಯಾಗ, ಯಾಕಂದ್ರ ನಿಮ್ಮ ಎಲ್ಲರ ತಾಳ್ಮೆ ಸಮಾಧಾನ ಕೆಣಕಂಗಿಲ್ಲ. ಯಾಕಂದ್ರ ಮದುವೆಯಾಗಿ ಅವ್ರ ತಾಳಿ ಕಟ್ಟಿ ಕುಂತಾರ. ಯಾವಾಗ ನಾವು ಕೈ ಹಿಡಿದು ಫೋಟೋ ತೆಗಿಸಬೇಕಂತ ಅವ್ರು ಕುಂತಾರ, ಅವ್ರಿಗೆ ಅಕ್ಕಿ ಕಾಳಾಕಿ ಯಾವಾಗ ಹೋಗ್ಬೇಕಂತ ನೀವು ಕುಂತೀರಿ. ಇದರ ನಡುವೆ ಒಬ್ರು ಒಬ್ರು ಮುತ್ಯವ್ರ ಟಿವಿಯಾಗ ಪಿಕ್ಚರ್ ಬಂದಂಗ, ಅಡ್ವರ್ಟೈಸ್ ಬಂದಂಗ ಹಂಗೆ ಬರ್ತಾರಲ್ಲ ಅಂತ ಚಿಂತೆ ಆಗ್ಯದ ನಿಮಗೆ. ಆದ್ರ ಒಂದು ಕೆಲಸ ಮಾಡ್ಬೇಕಾದ್ರ, ಒಂದು ಧಾರ್ಮಿಕ ಕಾರ್ಯಕ್ರಮ ಮಾಡ್ಬೇಕಾದ್ರ ಅನೇಕ ಕೈಗಳು, ಅನೇಕ ದುಡಿಯುವಂತ ಕೈಗಳಿಗೆ ಸಹಕಾರ ಮಾಡಿದಂತ ವ್ಯಕ್ತಿಗಳಿಗೆ ಸನ್ಮಾನ ಮಾಡುವುದು, ಅವ್ರನ್ನ ಗೌರವಿಸೋದು ಸಂಪ್ರದಾಯ. ಅಂತ ಸಂಪ್ರದಾಯದ ನಿಟ್ಟಿನಲ್ಲಿ ನಮ್ಮ ಗ್ರಾಮದ ಎಲ್ಲ ಗ್ರಾಮಸ್ಥರೊಡಗೂಡಿ ಆ ಒಂದು ರವಿ ಮುತ್ಯವರು ಒಳ್ಳೆ ಕೆಲಸ ಮಾಡ್ಯಾರ. ಒಂದು ಕಾರ್ಯಕ್ರಮ ಮಾಡ್ಬೇಕಂದ್ರ ಸುಮ್ನೆ ಅಲ್ಲ, ಅದಕ್ಕೆ ಸ್ತುತಿ ನಿಂದೆಗಳು ಬರ್ಬೇಕು. ಬಸವಣ್ಣ ಹೇಳ್ತಾನೆ ಏನಂದ್ರ, ಸಮುದ್ರದಲ್ಲಿ ಮನೆ ಮಾಡಿದಡೆ ಎಡೆತೊಡೆಗಳಿಗೆ ಅಂಜಬೇಕು, ಅಲ್ಲಿ ತೆರೆ ಏನ್ ಬರ್ತಾವ ಅವಕ್ಕೂ ತಡಿಬೇಕು. ಗುಡ್ಡದ ಮ್ಯಾಗ ಮನೆ ಮಾಡಿದ್ರ ಮೃಗಗಳಿಗೆ ಅಂಜಬೇಕು, ಸಂತೆಯೊಳಗ ಮನೆ ಮಾಡಿದ್ರೆ ಶಬ್ದಗಳಿಗೆ ನಾಚುವಂತಿರ್ಬೇಕಂತ. ಇಲ್ಲಿ ಬಸವಣ್ಣಗ ಆಗಿನ ಕಾಲದೊಳಗ ಅವೆಲ್ಲ ಅನುಭವ ಆಗ್ಯಾವ. ಒಳ್ಳೆ ಕೆಲಸ ಮಾಡ್ಬೇಕಾದ್ರೆ ಒಂದಿಷ್ಟು ನಿಸ್ವಾರ್ಥ ಭಾವ ಬರ್ಬೇಕು, ಒಂದಿಷ್ಟು ಸಮಾಜಕ್ಕೆ ಏನಾದ್ರೂ ಕೊಡ್ಬೇಕಂತ ಬರ್ಬೇಕು. ಇವತ್ತು ನಮ್ಮ ಜೊತೆಗೆ ಭೌತಿಕವಾಗಿ ಮಲ್ಲಣ್ಣ ಮುತ್ಯ, ರವಿ ಮುತ್ಯ, ಮಲ್ಲಣ್ಣ ಮುತ್ಯ, ಅಂಬ್ರಣ್ಣ ಮುತ್ಯ ಇಲ್ಲ. ಅವರು ಬದುಕಿನೊಳಗ ಎಲ್ಲಾ ಭಕ್ತರಿಗೆ ಬೇಕಾಗಿದ್ದನ್ನು ಕೊಟ್ಕೊಂಡು ಆ ಒಂದು ದೇವರ ಸೇವಾ ಮಾಡ್ಕೊಂತ ಹೋಗ್ತಿದ್ರು. ಆ ನಂತರದ ಪರಂಪರೆಯಲ್ಲಿ ಆ ಒಂದು ಕುದುರೆ ನಡೆದಿರ್ತಕ್ಕಂಥ ರವಿ ಮುತ್ಯ ಇಲ್ಲಿ ಪುರಾಣ ಮಾಡಬೇಕು, ಧಾರ್ಮಿಕ ಕೆಲಸ ಮಾಡ್ಬೇಕಂತ ಒಂದು ಒಳ್ಳೆಯ ಪುರಾಣ ಪ್ರವಚನ ಕಾರ್ಯಕ್ರಮ ಒಂದೆರಡು ಮೂರು ವರ್ಷಗಳಿಂದ ನಿರಂತರ ಮಾಡಿಕೊಂಡು ಬಂದ್ರು. ಈ ವರ್ಷ ಅದಕ್ಕೆ ಮೀರಿ ಒಂದು 25 ಜನ ಸಾಮೂಹಿಕ ಮದುವೆ ಮಾಡ್ಬೇಕಂತ ಆಲೋಚನೆ ಮಾಡಿದ್ರು. ಅವ್ರು ಮಾಡ್ತಕ್ಕಂತ ಕೆಲಸ ಇವತ್ತು ರವಿ ಮುತ್ತಿಯವ್ರು ಮಾಡ್ಯಾರ, ನಾಗರಾಜ್ ಮುತ್ತಿಯವ್ರು ಮಾಡ್ಯಾರ ಅಂತ ನಾವೆಲ್ಲ ಹೇಳಕತ್ತೀವಿ. ಅವ್ರೊಳಗೆ ಏನಾದಂದ್ರ ಅವ್ರು ಮಾಡಿವಿ ಅಂತಿಲ್ಲ. ಈ ಕೆಲಸ ಮಾಡ್ಬೇಕಾದ್ರ ಕೇವಲ ರವಿ ಮುತ್ಯ, ನಾಗರಾಜ್ ಮುತ್ಯ ಮಾಡ್ಬೇಕಂದ್ರ ಇಬ್ಬರ್ಲಿಂದ ಇದು ಆಗಂಗಿಲ್ಲ. ಎಲ್ಲ ಸದ್ಭಕ್ತರೊಡಗೂಡಿ ಗ್ರಾಮದ ಎಲ್ಲ ಸದ್ಭಕ್ತರ ಇವತ್ತಿನ ದಿವಸ ಯಾವುದೇ ಜಾತಿ, ಮತ, ಪಂಥ, ವರ್ಗ ಇಲ್ಲ. ಈ ವೇದಿಕೆ ಮ್ಯಾಗ ನೋಡ್ರಿ, ನಮ್ಮ ಮಳಖೇಡ್ ದರ್ಗಾದ ಪೂಜ್ಯರು ಅವರು ಧಾರ್ಮಿಕವಾಗಿ ಮಾತಾಡೋದು ಈ ವೇದಿಕೆಗೆ ಅಷ್ಟ್ ಸಿಕ್ಕಿಲ್ಲ. ಎಲ್ಲ ಶರಣರ ವಚನಗಳನ್ನ, ಎಲ್ಲ ಧಾರ್ಮಿಕ ಪರಂಪರೆಯ ಶಾಸ್ತ್ರಗಳನ್ನ, ಭಗವದ್ಗೀತೆಗಳನ್ನ ಅರೆದು ಕುಡದಂತವ್ರು ನಮ್ಮ ದರ್ಗಾದ ಮಳಖೇಡದ ಪೂಜ್ಯರು. ಈ ವೇದಿಕೆ ಮೇಲೆ ಇನ್ನ ಮಾತಾಡಬೇಕಾಗಿತ್ತು. ಅನೇಕ ಪೂಜ್ಯರು ಸಂಸ್ಕಾರದ ಕುರಿತು ಎಲ್ಲ ಹೇಳಿದ್ರೆ ಇದನ್ನೆಲ್ಲ ನಿಮ್ಗೆ ಹೇಳಕ ಟೈಮ್ ಇಲ್ಲ. ಮದುವೆ ಅಂದ್ರೆ ಗದ್ದಲ.
ಇವತ್ತೇನಿಲ್ಲಿ ಮದುವೆ ಆಗಿರಿ, ನಾಳೆ ನೀವು ಗದ್ಲಕ್ ಬಿದ್ದಂಗೆ. ಹೆಂಗ್ ಗದ್ಲಕ್ ಬಿದ್ದಂಗಂದ್ರ, ನಿನ್ನಿತನ ನಿಮಗ್ ನಿಮ್ಮ ಅವ್ವ ಊಟ ಕೊಡ್ತಿದ್ಲು, ನಿಮ್ ಬಟ್ಟಿ ನಿಮ್ಮ ಅವ್ವ ಒಗಿತಿದ್ಲ, ನೀವು ದುಡ್ದು ಬಂದ್ ರೊಕ್ಕ ನಿಮ್ಮ ಅವ್ವನ ಕೈಯಾಗ ಕೊಡ್ತಿದ್ರ. ನಾಳೆಲಿಂದ ಬದುಕ ಕಷ್ಟ ನಿಮ್ಮದ. ಯಾರ ಕೈಯಾಗ ಕೊಡ್ಬೇಕು? ಅವನ ಕೈಯಾಗ ಕೊಟ್ರ ಹೋಮ್ ಮಿನಿಸ್ಟರ್ ಸಿಟ್ಟಿಗಿರುತ್ತ. ಹೋಮ್ ಮಿನಿಸ್ಟರ್ ಕೈಯಾಗ ಕೊಟ್ರಿ ಅಂದ್ರ ಇಷ್ಟ ದಿವ್ಸ ಅಕಿನೇ ಇದ್ಲನ? ಅದಕ್ಕೆ ನಿಮಗೊಂದು ಮಾತು ಹೇಳ್ತೇನೆ, ನಿಮ್ಮ ಸಂಸಾರ ಸುಖ ನಡಿಬೇಕಂದ್ರ ಅವ್ವ ಭೇಟಿ ಆದಂದ್ರ ಅವನ ಕೈಗೆ ಕೊಡ್ರಿ. ಅವ್ವ ಕಣ್ಣಿಗೆ ಕಾಣ್ಲಿಲ್ಲ ಅಂದ್ರ ಹೋಮ್ ಮಿನಿಸ್ಟರ್ ಕೈಯಾಗ ಕೊಡ್ರಿ. ಅವ್ವ ಊಟಕ್ಕೆ ಕೊಟ್ಲಂದ್ರ ಅಕ್ಕಿ ಕನಸನಿಲ್ಲ ನೀ ಬಾಜು ಕುಂದ್ರಿ ಅಂತ ಹೇಳ್ರಿ. ಈಕಿ ಊಟಕ್ಕೆ ಕೊಟ್ಲಂದ್ರ ಯವ್ವ ನೀ ಜರ ಹೊರ ಕುಂದ್ರಿ ಅಂತ ಹೇಳ್ರಿ. ಸಂಸಾರ ಶುದ್ಧ ಆಗ್ಬೇಕಂದ್ರ ತಂದ್ರ ಬಂದ್ರ ನಿಮ್ದು ಚಲೋ. ಮನಿಗೆ ಏನ್ ಬೇಕಾಗಿರ್ತದ, ಏನ್ ಬೇಡ ಆಗಿರ್ತದ, ಬಟ್ಟಿ ಬರೀ ಸಂಸಾರ ತಿಪ್ಪಲ ಎಲ್ಲ ಕರೆಕ್ಟ್ ತಂದ್ರ ನಿಮ್ದು ಚಲೋ. ತಂದ್ರ ಬಂದ್ರ ನಿಮ್ದು ಚಲೋ, ತೊಂದ್ರೆ ಬಂದ್ರ ನಮ್ಮದ ಚಲೋ. ಯಾಕಂದ್ರ ನಮಗೆ ಹೇಳೋರ್ ಇರಂಗಿಲ್ಲ, ಕೇಳೋರ್ ಇರಂಗಿಲ್ಲ, ತರ್ಬೇಕನ್ನಂಗಿಲ್ಲ, ಕೊಡಂಗ್ ಬರ್ಬೇಕನ್ನಂಗಿಲ್ಲ. ಸನ್ಯಾಸಿಗಳಾಗ್ಬೇಕಂದ್ರ ತರದು ಬರದು ಕೊಡೋದು ಚಿಂತೆ ಇರಬಾರ್ದು. ಪ್ರಪಂಚದೊಳಗ ಎಲ್ಲ ಶಾಸ್ತ್ರಗಳು, ಎಲ್ಲ ಧರ್ಮಗಳು, ಎಲ್ಲ ಸಿದ್ಧಾಂತಗಳು, ಇವತ್ತು ಇಡೀ ಶಾಸ್ತ್ರಗಳ ಆಲೋಚನೆ ಮಾಡಿದ್ರ ಸನ್ಯಾಸಿಗಳಿಗೆ ಮೋಕ್ಷ ಇಲ್ಲ. ನಾಲ್ಕು ಆಶ್ರಮಗಳು ಇರ್ತವೆ. ಗೃಹಸ್ಥಾಶ್ರಮನಿಗೆ ಮೋಕ್ಷ ಕೊಟ್ಟಾರ ಶಾಸ್ತ್ರದೊಳಗ. ಯಾಕೆ ಮೋಕ್ಷ ಕೊಟ್ಟಾರ ಅಂತಂದ್ರೆ, ಇದು ನಮ್ಮ ಕರ್ತವ್ಯ. ಇವತ್ತು ದರ್ಗಾದ ಅಜ್ಜಾರು ಬಂದಾರ, ಅವ್ರ ಕರ್ತವ್ಯ ಏನಂದ್ರೆ ಧರ್ಮ ಪ್ರಚಾರ ಮಾಡೋದು. ಇವತ್ತು ಎಲ್ಲಾ ಪೂಜ್ಯರು ಬಂದಾರ, ಇವ್ರ ಕರ್ತವ್ಯ ಏನಂದ್ರೆ ಕಾಯಕ ಮಾಡೋದು. ನಿಮ್ಮದಂಗಲ್ಲ, ಮನಿ ಮಾಡಿ ಮಕ್ಕಳು ಪ್ರಪಂಚ ಎಲ್ಲ ಮೀರಿಸಿ ಒಂದಿಷ್ಟು ಪಾರಮಾರ್ಥ ಮಾಡ್ಬೇಕು. ಸಂತ ಶಿಶುನಾಳ ಶರೀಫ ಪ್ರಪಂಚದೊಳಗಿಲ್ಲ ಅಂತಿಲ್ಲ, ಇದ್ದಿದ್ದ ಇದ್ದ. ಕಲಬುರಗಿ ಶರಣ ಬಸಪ್ಪ ಪ್ರಪಂಚದಾಗ ಇದ್ದಿದ್ದಿಲ್ಲ ಅಂತ ಇದ್ದ. ಪ್ರಪಂಚದೊಳಗಿದ್ದು ಪಾರಮಾರ್ಥ ಮಾಡಿದ್ರು ಅವ್ರು. ಹೆಂಗ್ ಪಾರಮಾರ್ಥ ಮಾಡಿದ್ರ ಅಂದ್ರೆ, ಇವತ್ತು ರವಿ ಮುತ್ಯ ತವನ್ ಬಲ್ಲಿ ಏನೋ 1 ಕೋಟಿ ರೂಪಾಯಿ ಇಲ್ಲ, ಆ ಒಂದ್ ಇಲ್ಲ. ಮತ್ತೆ ಈಸ್ ಮದ್ವಿ ಮಾಡ್ಬೇಕಂದ್ರೆ ಎಲ್ಲಾರ ಹೋಗಿ ಶೇಟ್ನ ಬಲ್ಲಿ ಇನ್ನೊಬ್ರ ಬಲ್ಲಿ ಬ್ಯಾಂಕ್ನಾಗ ಸಾಲ ತಂದಿಲ್ಲ. ಏನ್ ಮಾಡ್ಯಾರ ಅಂತಂದ್ರ, ನಮ್ಮ ಧರ್ಮಶಾಸ್ತ್ರಗಳಲ್ಲಿ ಭಾರತೀಯ ಸಂಸ್ಕೃತಿಯಲ್ಲಿ ತಿರ್ಕೊಂಡು ಬಂದು ಕರ್ಕೊಂಡುಣ್ಣಂತ ಸಂಸ್ಕೃತಿ ನಮ್ಮ ಭಾರತೀಯ ಸಂಸ್ಕೃತಿ. ದಾಸೋಹ ಸಂಸ್ಕೃತಿ ಅಂದ್ರೆ ನಮ್ಮ ಭಾರತೀಯ ಸಂಸ್ಕೃತಿ. ಎಲ್ಲ ಜನಾಂಗದವ್ರು ಇವತ್ತು ನಿಮಗೆ ಹೇಳ್ತೀನಿ, ಈ ವೇದಿಕೆ ಮೇಲೆ ನಾವು ಕಾವಿ ಹುಟ್ಟಿವಿ, ಒಂದಿಷ್ಟು ಜನ ಹಸಿರು ಹಾಕ್ಯಾರ, ಒಂದಿಷ್ಟು ಬಿಳಿ ಹಾಕ್ಯಾರ. ಎಲ್ಲ ರಾಜಕೀಯ ಮುತ್ಸದ್ದಿಗಳು ಬಿಳಿ ಬಟ್ಟೆ ಹಾಕೊಂಡು ಸಮಾಜದ ಸ್ವಚ್ಛ ಮಾಡಾಕತ್ತಾರ. ಹಿಂದೂ ಪರಂಪರೆಯಲ್ಲಿ ಇರ್ತಕ್ಕಂಥ ನಾವೆಲ್ಲ ಕಾವಿ ಹಾಕಿವಿ. ಎಲ್ಲ ಅಲಾಯಿ ದೇವ್ರ ಪರಂಪರೆ ಇರಬಹುದು, ಇಸ್ಲಾಂ ಧರ್ಮದ ಪರಂಪರೆಯಲ್ಲಿ ಏನಾಗ್ಯಾರ ಅಂದ್ರೆ ಹಸಿರು ಹಾಕ್ಯಾರ. ಭಾರತ ದೇಶದ ಧ್ವಜ ಕೇಸರಿ, ಬಿಳಿ, ಹಸಿರು. ಭಾರತ ಪರಿಪೂರ್ಣ ಕಾಣ್ಬೇಕಂದ್ರ ಈ ವೇದಿಕೆ ನೋಡಿದ್ರೆ ನಮ್ಮ ಭಾರತ ಹೆಂಗದ ಹಂಗ ಕಾಣ್ತದೆ. ಇಲ್ಲಿ ಒಂದಿಷ್ಟು ಬಿಳಿ ಬಟ್ಟೆ ಜನ ಅದಾರ, ಇಲ್ಲಿ ಒಂದಿಷ್ಟು ಹಸಿರು ಬಟ್ಟೆ ಇಟ್ಟವ್ರು ಅದಾರ, ಒಂದಿಷ್ಟು ಕಾವಿ ಬಟ್ಟೆಯವ್ರು ಅದಾರ. ಆದ್ರೆ ಜಗತ್ತಿನ ಎಲ್ಲ ದೇಶಗಳಿಗೆ, ಜಗತ್ತಿನ ಎಲ್ಲ ಧರ್ಮಗಳಿಗೆ ಭಾರತ ದೇಶ ಏನು ಕೊಟ್ಟದಂತಂದ್ರೆ ಭಾರತೀಯರು ಅನ್ನುವಂತ ಒಂದೇ ಶಬ್ದ ಕೊಟ್ಟದ. ಈ ದೇಶದೊಳಗ ಒಬ್ಬ ಇಸ್ಲಾಂ ಧರ್ಮದವನು ನಿರ್ಭೀತಿಯಿಂದ ನಾ ಭಾರತೀಯ ಅಂತ ಬದುಕ್ಬೋದು. ಜಗತ್ತಿನ ಯಾವ ದೇಶದಾಗ ಬದುಕಕ್ ಆಗಂಗಿಲ್ಲ. ಇವತ್ತು ಪಾಕಿಸ್ತಾನದೊಳಗೆ ಹೋಗಿ ಹಿಂದೂಗಳು ಉಳಿಬೇಕಂದ್ರ ಆಗಂಗಿಲ್ಲ. ಅಮೆರಿಕಾದಾಗ ಹೋಗಿ ಕ್ರಿಶ್ಚಿಯನ್ರು ಬಿಟ್ಟು ಬೇರೆ ಇರ್ತೀವಿ ಅಂದ್ರೆ ಆಗಂಗಿಲ್ಲ. ಹಿಂದೂಗಳು ಮತ್ತೊಂದು ದೇಶಕ್ಕೆ ಹೋಗಿದ್ದ ಆಗಂಗಿಲ್ಲ. ಇಸ್ಲಾಂ ದೇಶದವರು ಮತ್ತೊಂದು ದೇಶಕ್ಕೆ ಇರಕ್ ಆಗಂಗಿಲ್ಲ. ಎಲ್ಲ ಜಾತಿಯ, ಎಲ್ಲ ವರ್ಗದ, ಎಲ್ಲ ಸಮುದಾಯದ ಜನರು ಎಲ್ಲಿರ್ಬೋದು ಅಂದ್ರೆ ಭಾರತ ದೇಶದೊಳಗಿರ್ಬೋದು. ಅದು ನಮ್ಮ ನೆಲದ ತಾಕತ್ತು. ಅಂತ ಒಂದು ಧರ್ಮ ಭಾತೃತ್ವದ ಭಾವೈಕ್ಯತೆಯ ಸಂಗೀತ ವೇದಿಕೆ ಇವತ್ತು ನಮ್ಮ ವೇದಿಕೆ ಮೇಲದ. ಈ ಗ್ರಾಮದ ಎಲ್ಲ ವರ್ಗದ ಜನರು, ಅವರಿವ್ರನ್ನದೇ ಎಲ್ಲರೂ ಸಹಿತ ಈ ಕಾರ್ಯಕ್ರಮಕ್ಕೆ ಸಹಕಾರ ಮಾಡ್ಯಾರ. ಇವತ್ತಿನ ದಿವಸ ಇವತ್ತೇನು 25 ಜನ ಮದುವೆ ಆಗಾಕತ್ತಾರ. ನಿಮಗ್ ಒಂದ್ ಮಾತೇಳಿ ಮುಗಿಸ್ತೀನಿ, ಟೈಮ್ ಬಹಳ ನಿಮಗೂ ತಿಳಿತಿದೆ. ಏನಂದ್ರ, ನೀವೇನ್ ಮದುವೆ ಆಗಾಕತ್ತೀರಲ್ಲ, ನಿಮ್ ಕಲ್ಪನಾ ಏನದ ಅಂದ್ರ, ನಮ್ಮ ಮನ್ಯಾಗ ಮದುವೆ ಮಾಡೋರಿಲ್ಲ, ಅದಕ್ ಮದುವೆ ಆಗಾಕತ್ತೀವಿ. ನಮಗ್ ಓಡಾಡಕ್ ಬೀಗರಿಲ್ಲ, ಅದಕ್ ಮದುವೆ ಆಗಾಕತ್ತೀವಿ. ನಮಗ್ ಸ್ವಲ್ಪ ವರದಕ್ಷಿಣೆ ಕೊಟ್ಟಾರ, ಮದುವೆ ಆದ್ಮ್ಯಾಗ ಸಾಲ ಆಗ್ತದ, ಅದಕ್ ಮದುವೆ ಆಗಾಕತ್ತೀವಿ ಅಂತ ತಿಳ್ಕೊಬೇಡ. ಇಲ್ಲೇನ್ ಮದುವೆ ಆಗಾಕತ್ತೀರಿ ನೀವು, ಎಂತ ಪುಣ್ಯವಂತರು ನೀವಂದ್ರ, 11:30ಗೆ ನಮ್ಮ ಅಡವಿಲಿಂಗ ಮಹಾರಾಜರು ಬಂದಾರ. 10ಕ್ಕೆ ಲಕ್ಷಂಪುರ ಅಪ್ಪರ ಕಾರ್ಯಕ್ರಮಗಳಿಗೆ, ಅನೇಕ ಮದುವೆಗೆ 4ಕ್ಕೆ ಹೋಗ್ತೀವಿ, 5ಕ್ಕೆ ಹೋಗ್ತೀವಿ, ಕಡ್ನೀರಿಗೆ ಹೋಗ್ತೀವಿ, ಮದುವೆಗೆ ಹೋಗಂಗಿಲ್ಲ ಬಹಳ ಕಡೆಗೆ. ಯಾಕ? ನಮಗ್ ಟೈಮ್ ಸಾಲ್ತಿರಂಗಿಲ್ಲ. ಅನೇಕ ಜನ ಈ ವೇದಿಕೆ ಮೇಲೆ ರಾಜಕೀಯ ಮುತ್ಸದ್ದಿಗಳು ಬಂದಾರ. ಅವ್ರವ್ರ ಮನೆಗೆ ನೀವು ವೈಯಕ್ತಿಕ ಹೋಗಿ ಕಾರ್ಡ್ ಕೊಟ್ರೆ ಅವ್ರು ಬರ್ತಿದ್ದಿಲ್ಲ. ಬಂದ್ರು ಬಂದೀವಿ, ತಿಳ್ಕೊರಿ ನೀವು, ಇನ್ನೂ ಒಂದ್ ಹೇಳ್ತೀನಿ, ಬಂದ್ರು ಬಂದೀವಿ. ನಮ್ ಪರಿಸ್ಥಿತಿ ಹೆಂಗಾಗ್ಯದ ಅಂದ್ರ, ಎಲ್ಲರೂ ಅರ್ಜೆಂಟ್ ಎದ್ದು ಹೋಗೋರೇ ಇವಿ. ಆದ್ರ ನಿಮ್ಮ ಮದುವೆಗೆ ಅಕ್ಕಿ ಕಾಳು ಹಾಕಕ್ ನಾವು ಕಾಯಕತ್ತೀವಿ, ನೀವು ಕಾಯ್ಸಳಕತ್ತೀರಿ. ನೀವು ಪುಣ್ಯವಂತರು, ಭಾಗ್ಯವಂತರು. ಎಲ್ಲಾ ಮದುವೆಗಳಿಗೆ ನಾವು ಎಷ್ಟೊತ್ತಿಗೆ ಹೋಗ್ತೀವಿ, ಅವಾಗ ಅವ್ರ ಅಕ್ಕಿ ಕಾಳು ಹಾಕಕ್ ನಿಂತಿರ್ತಾರೆ. ಈ ಮದುವೆ ನೀವ್ ಯಾವಾಗ ಹಾಕ್ಸಂತ್ರಿ, ಅವಾಗ ಹಾಕಕ್ ನಾವು ಕುಂತೀವಿ. ನೀವು ಪುಣ್ಯವಂತರು, ಅವ್ರು ಪುಣ್ಯವಂತರು. ನೀವ್ ಹೌದಿಲ್ಲ? ನಿಮ್ಮೆಲ್ಲರಿಗೆ ಬದುಕು ಬಂಗಾರ ಆಗ್ಬೇಕು, ನಿಮ್ಮೆಲ್ಲರ ಬದುಕು ಕಲ್ಯಾಣ ಆಗ್ಬೇಕು. ನೀವು ಮದುವೆ ಆದ್ಮೇಲೆ ನಿಮ್ಮ ಮನೆಯಲ್ಲಿ ಗಂಡ ಹೆಂಡತಿಯರು ಪ್ರೀತಿಯಿಂದ ಇರ್ಬೇಕಂತ ಮನಸ್ಸು ತುಂಬಿ ಆಶೀರ್ವಾದ ಮಾಡಕ್ ಇವತ್ತಿನ ದಿವಸ ಸಾವಿರಾರು ಜನ ಬಂದಾರಲ್ಲ, ಇಲ್ಲಿ ಮದುವೆ ಆಗಂತ ನೀವೆಲ್ಲರೂ ಭಾಗ್ಯವಂತರು, ಪುಣ್ಯವಂತರು. ನಿಮ್ಮ ಬದುಕು ಬಹಳಷ್ಟು ಸಮೃದ್ಧ ಆಗ್ತದೆ. ಅದಕ್ಕೆ ಸಾಮೂಹಿಕ ಮದುವೆಯಲ್ಲಿ ಮದುವೆ ಆಗ್ತಕ್ಕಂಥವ್ರು ಏನನ್ನ ಕಲಿತಾರಂದ್ರೆ, ಅವರ ಬದುಕಿನುದ್ದಕ್ಕೂ ಜಾತಿ ಮತ ಪಂಥ ಇರಂಗಿಲ್ಲ. ಅವರ ಬದುಕಿನುದ್ದಕ್ಕೂ ಬಡವ ಶ್ರೀಮಂತ ಅಂತ ಇರಂಗಿಲ್ಲ. ಅವರ ಬದುಕಿನುದ್ದಕ್ಕೂ ನಾ ಮೇಲು ನೀ ಕೀಳು ಅನ್ನುವಂಥದ್ದು ಇರಂಗಿಲ್ಲ. ಭಾರತ ಅಂದರೆ ಭಾವೈಕ್ಯತೆ, ಭಾವೈಕ್ಯತೆ ಅಂದರೆ ಭಾರತ ಅಂತ ಭಾವೈಕ್ಯತೆಯ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಪೂಜ್ಯರು ಇವತ್ತು ನಿಮಗೆಲ್ಲ ಆಶೀರ್ವಾದ ಮಾಡಿದ್ದಾರೆ. ಇಂಥ ಕೆಲಸವನ್ನು ಮಾಡ್ತಕ್ಕಂಥ ರವಿ ಮುತ್ತಿಯವರಿಗೆ ಮತ್ತು ನಾಗರಾಜ್ ಮುತ್ತಿಯವರಿಗೆ, ನಮ್ಮೆಲ್ಲ ಗ್ರಾಮದ ಪ್ರಮುಖರಾಗಿರ್ಬೋದು, ನಾವಾಗಿರ್ಬೋದು, ಎಲ್ಲರೂ ಸೇರಿ ಇಂಥ ಕೆಲಸ ಮಾಡ್ತಕ್ಕಂಥ ಅನೇಕರಿಗೆ ಸಹಕಾರ ಮಾಡಿ ಪ್ರೋತ್ಸಾಹಿಸುವಂತ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಈ ಕಾರ್ಯಕ್ರಮ ನಿತ್ಯ ನಿರಂತರವಾಗಿ ನಡೀಲಿ ಅಂತ ಆಶೀರ್ವಾದ ಜಗತ್ತಿನ ಎಲ್ಲ ಸಂತ ಮಹಂತ ದಾರ್ಶನಿಕರು ಕೊಟ್ಟು ಕಾಪಾಡ್ಲಿ ಅಂತ ಆಶಿಸಿ ಈ ಮಾತು ವಿರಾಮಗೊಳಿಸ್ತೇನೆ. ಶಿವಂ ಭೂಯಾತ್.